Om Ganesha. ಇವತ್ತು ಟಾಪಿಕ್ ಏನಂದ್ರೆ ದಶಾಭುಕ್ತಿ ಬಗ್ಗೆ, ಅದು ಎಸ್ಪೆಷಲಿ ಮಿಥುನ ರಾಶಿ. ನಾನು ಕಮ್ಯುನಿಟಿ ಪೋಸ್ಟ್ ಮಾಡಿದ್ದೆ, ಯಾವ ಥರ ವಿಡಿಯೋ ಬೇಕಂತ ಕೇಳಿದ್ರಕ್ಕ ತುಂಬ ಜನ ಬಂದು ದಶಾಭುಕ್ತಿ ವಿಡಿಯೋ ಬೇಕಂತ ಕೇಳಿದ್ರು. ಸೊ ಅದ್ರಗೋಸ್ಕರ ಮಿಥುನ ರಾಶಿಯವರಿಗೆ ದಶಾಭುಕ್ತಿ ಬಗ್ಗೆ ಡೀಟೇಲ್ ಆಗಿ ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ. ಫಸ್ಟ್ ಆಫ್ ಆಲ್ ದಶಾಭುಕ್ತಿ ಅಂತ ಏನು? ಒಂದು ದಶ ಅನ್ನೋದು ಎಕ್ಸಾಂಪಲ್ ಒಂದು ಗುರು ದಶ. ಗುರು ದಶ ಅಂದ್ರೆ ಹದಿನಾರು ವರ್ಷ ಇರುತ್ತೆ. ಅದರಲ್ಲಿ ಗುರು ಹೋಗಿ ಯಾವ ನಕ್ಷತ್ರದಲ್ಲಿ ಕುತ್ಕೊಂತಾನೋ ಆ ಫಲ ಜಾಸ್ತಿ ಕೊಡ್ತಾನೆ. ಇನ್ನೊಂದು ಹೇಳ್ತಾ ಇದ್ದೀನಿ, ಗುರು ಹೋಗಿ ಎಕ್ಸಾಂಪಲ್ ಗುರು ಹೋಗಿ ಮಿಥುನ ರಾಶಿಯಲ್ಲಿ ಕುತ್ಕೊಂಡ್ಬಿಟ್ಟಾನೆ. ಮಿಥುನ ರಾಶಿಯಲ್ಲಿ ಆಡಿದ ನಕ್ಷತ್ರದಲ್ಲಿ ಕುತ್ಕೊಂಡವನೆ. ಸೊ ಗುರು ಹೋಗಿ ಆಡದ ನಕ್ಷತ್ರದಲ್ಲಿ ಕುತ್ಕೊಂಡವನೆ, ಅದಕ್ಕೆ ಅಧಿಪತಿ ಯಾರು? ರಾಹು. ರಾಹು ಹೋಗಿ ಇನ್ನೊಂದು ಅಂತ ನಕ್ಷತ್ರದಲ್ಲಿ ಕುತ್ಕೊಂಡಿರುತ್ತೆ. ಸೊ ಇದು ಡಿಪೆಂಡ್ ಮಾಡಿ ನಿಮಗೆ ಫಲ ಅನ್ನೋದು ಸಿಗುತ್ತೆ. ಇದು ಯಾವ ಥರ ಸಿಗುತ್ತಂತೆ, ಎಕ್ಸಾಂಪಲ್ ಇವಾಗ ಎಲ್ಲರೂ ಹೇಳ್ತಾ ಇರ್ತಾರೆ, ಇವಾಗ ಮುಂದಿನ ವರ್ಷ ಗುರು ಬಲ ಬರ್ತಿದೆ, ಮತ್ತು ಗುರು ಸಪೋರ್ಟಿಂದ ಮಿಥುನ್ ರಾಶಿಯವರಿಗೆ ಮದುವೆ ಆಗುತ್ತೆ, ನಾನೇ ಹೇಳಿರ್ತೀನಿ. ಮತ್ತು ಶನೇಶ್ವರ ಹತ್ತೋ ಮನೆಗೆ ಬರ್ತಿದೆ, ಇದರಿಂದ ಬಂದು ಮನೆ ಕಟ್ಟೋ ಯೋಗ ಮಿಥುನ್ ರಾಶಿಯವ್ರಿಗೆ ಖಂಡಿತ ಎರಡ್ ಸಾವಿರದ ಇಪ್ಪತ್ತೈದು ಐತೆ ಅಂತ ಹೇಳ್ತಾ ಇದ್ದೀನಿ. ಇದು ಗೋಚಾರ ಫಲ. ಇದರಲ್ಲಿ ಎರಡು ಕಾನ್ಸೆಪ್ಟ್ ಇದೆ. ಸೊ ಒಂದು ಗೋಚಾರ ಫಲ, ಇನ್ನೊಂದು ದಶಾಭುಕ್ತಿ. ನಾನು ಲಾಸ್ಟ್ ಟೈಮ್ ಹೇಳಿದ್ದೆ, ಗೋಚಾರ ಫಲ ಬಂದು ಫಿಫ್ಟಿ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ, ದಶಾಭುಕ್ತಿ ಬಂದು ಫಿಫ್ಟಿ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ. ಈ ಗೋಚಾರ ಫಲ ಯಾ ಯಾವ ತರ ವರ್ಕ್ ಆಗುತ್ತೆ ಅಂತ ಹೇಳ್ಬಿಡ್ತೀನಿ. ಎಕ್ಸಾಂಪಲ್ ಇವಾಗ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಗುರು ಬಂದು ಮಿಥುನ್ ರಾಶಿಗೆ ಬರ್ತಿದೆ. ಮಿಥುನ್ ರಾಶಿಗೆ ಗುರು ಬರೋದ್ರಿಂದ ಗುರು ಮಿಥುನ್ ರಾಶಿಯವ್ರಿಗೆ ಏನ್ ಸಪೋರ್ಟ್ ಮಾಡುತ್ತಂದ್ರೆ, ಫಸ್ಟ್ ಮೈಂಡ್ ಫ್ರೀ ಆಗಿರುತ್ತೆ. ಸೆಕೆಂಡ್, ಗುರು ದೃಷ್ಟಿ ಬಂದು ಏಳನೇ ಮನೆ ಮೇಲೆ ಬೀಳುತ್ತೆ. ಏಳನೇ ಮನೆ ಮೇಲೆ ಬೀಳೋದ್ರಿಂದ ಖಂಡಿತ ಬಂದು ಮದುವೆ ಆಗೋ ಎಲ್ಲ ಪಾಸಿಬಿಲಿಟಿ ಇದೆ. ಇದುವರೆಗೂ ನನ್ಗೆ ಮದುವೆನೇ ಸೆಟ್ ಆಗ್ತಾ ಇಲ್ಲ, ಮದುವೆನೇ ಆಗ್ತಾ ಇಲ್ಲ ಅಂದ್ರೆ ಇದು ಮದುವೆ ಕೊಡ್ತಾನೆ. ಇದು ಗೋಚಾರ ಫಲ, ಈ ತರ ಇರುತ್ತೆ. ದಶಾಭುಕ್ತಿ ಏನಂದ್ರೆ ಇದೇ ಮೈನು. ಇವಾಗ ಎಕ್ಸಾಂಪಲ್, ಒಂದು ಸಿಂಪಲ್ ಎಕ್ಸಾಂಪಲ್ ಹೇಳ್ತೀನಿ. ನೀವು ಬಸ್ ಸ್ಟ್ಯಾಂಡ್ ಅಲ್ಲಿ ನಿಂತ್ಕೊಂಡಿದ್ದೀರಾ. ಸೊ ಬಸ್ಗೆ ಬಸ್ಗೋಸ್ಕರ ಇಲ್ಲಾಂದ್ರೆ ಯಾವ್ದನ್ನ ಬೈಕ್ಗೋಸ್ಕರ ನೀವು ಲಿಫ್ಟ್ ಕೇಳ್ತಾ ಇದ್ದೀರಾ. ಸೊ ನನಗೆ ಬೆಂಗಳೂರೊಳಗೆ ಇಲ್ಲಾಂದ್ರೆ ಜಸ್ಟ್ ಎಕ್ಸಾಂಪಲ್ ಮಾಲೂರು ಇಲ್ಲ ಸರ್ಜಾಪುರ, ನಾನು ಎಕ್ಸಾಂಪಲ್ ನಮ್ಮ ಏರಿಯಾ ಹೇಳ್ತಾ ಇದ್ದೀನಿ. ಸಪೋಸ್ ವಿಜಯನಗರ, ಜಯನಗರ ಇಲ್ಲ ಶಾಂತಿನಗರ, ಏನೇ ಒಂದು ನೀವು ಬಂದು ಲಿಫ್ಟ್ ಕೇಳ್ತೀರಾ. ಸೊ ನಿಮಗೆ ಲಿಫ್ಟ್ ಕೊಡೋ ಗ್ರಹ ಬಂದು ಎಕ್ಸಾಂಪಲ್ ಇವಾಗ ಗುರು ಗೋಚಾರ ಫಲ ನಡೀತಿದೆ ಅಲ್ಲ, ಒಂದು ಎಕ್ಸಾಂಪಲ್, ಇಲ್ಲಾಂದ್ರೆ ಒಂದು ಮೆಜೆಸ್ಟಿಕ್ ಅಲ್ಲಿ ನಿಂತ್ಕೊಂಡು, ಇಲ್ಲಾಂದ್ರೆ ಬೆಂಗಳೂರು ಸೂಪರ್ ಮಾರ್ಕೆಟ್ ಅಲ್ಲಿ ನಿಂತ್ಕೊಂಡು ಯಾರೋ ಒಂದು ಜಸ್ಟ್ ನನಗೆ ಲಿಫ್ಟ್ ಬೇಕಂತ ಕೇಳ್ತೀರಾ. ಲಿಫ್ಟ್ ಕೊಡೋದು ಬಂದು ನಿಮ್ಗೆ ಗೋಚರ ಫಲ. ಅರ್ಥ ಮಾಡ್ಕೊಳ್ಳಿ. ಎಕ್ಸಾಂಪಲ್, ನೀವು ಬಸ್ಸಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದೀರಾ, ಯಾರಾದ್ರೂ ನಿಮ್ಗೆ ಸೀಟ್ ನೀವು ನೋಡಿದ ತಕ್ಷಣ ಕುತ್ಕೋ ಬನ್ನಿ ಅಂತ ನಿಮ್ಗೆ ಸೀಟ್ ಕೊಡ್ತಾರೆ. ಇದು ಬಂದು ಗೋಚಾರ ಫಲ. ಸೀಟ್ ಸಿಗುತ್ತೆ, ಮತ್ತೆ ಬಸ್ ಸ್ಟ್ಯಾಂಡ್ ಅಲ್ಲಿ ನಿಂತ್ಕೋ ಲಿಫ್ಟ್ ಸಿಗುತ್ತೆ. ಸೊ ನೀವ್ಯಾರಾದ್ರೂ ಕಷ್ಟದಲ್ಲಿ ಇದ್ದಾಗ ಎಕ್ಸಾಂಪಲ್ ಏನೋ ನಿಮ್ಗೆ ಅವ್ರು ಸಪೋರ್ಟ್ ಮಾಡ್ತಾರೆ. ಇದು ಜಸ್ಟ್ ಗೋಚಾರ ಫಲ ಮಾತ್ರ. ಇದು ಫಿಫ್ಟಿ ಪರ್ಸೆಂಟ್. ಇದ್ರಲ್ಲಿ ಏನು ನಮ್ಗೇನು ಅಷ್ಟೊಂದು ಫಲ ಏನು ಸಿಗೋದಿಲ್ಲ. ಸೊ ಈ ದಶಾಭುಕ್ತಿ ಅನ್ನೋದು ಏನಂದ್ರೆ, ಎಕ್ಸಾಂಪಲ್ ನೀವು ಒಂದು ಕೆಲ್ಸಕ್ಕೆ ಹೋಗ್ಬೇಕು ಅನ್ಕೊಂಡಿದ್ದೀರಾ, ಆಯ್ತಾ? ಎಕ್ಸಾಂಪಲ್ ನೀವು ಬಸ್ಸಲ್ಲಿ ಹೋಗ್ತೀರಾ ಇಲ್ಲ ಬೈಕಲ್ಲಿ ಹೋಗ್ತೀರಾ. ಬೈಕಲ್ಲಿ ಲಿಫ್ಟ್ ಕೊಡೋದು ಬಂದು ಗೋಚಾರ ಫಲ. ನೀವು ಇಂಟರ್ವ್ಯೂಗೆ ಹೋಗಿ ಸೆಲೆಕ್ಟ್ ಆಗಿ ನಿಮ್ಗೆ ಜಾಬ್ ಕೊಡ್ಸೋದು, ನೀವು ಜಾಬಲ್ಲಿ ಸೆಲೆಕ್ಟ್ ಆಗ್ಬಿಟ್ರಿ ಅಂತ ಆಫರ್ ಲೆಟರ್ ಕೊಡೋದು ಬಂದು ಗೋಚಾರ ಫಲ. ಸೊ ಇದು ಅರ್ಥ ಆಯ್ತು ಅನ್ಕೋತೀನಿ. ಸೊ ನಾವು ಮನೆ ಕಟ್ಬೇಕು ಅಂತ ಅನ್ಕೊಂತೀರಿ. ಮನೆ ಕಟ್ಬೇಕಂತ ಯೋಚನೆ ಮಾಡೋ ಗ್ರಹ ಬಂದು, ಎಕ್ಸಾಂಪಲ್ ನನ್ ಮನೆ ಕಟ್ಬೇಕು, ಈ ಎರಡ್ ಸಾವಿರದ ಇಪ್ಪತ್ತೈದು ನಾನೊಂದು ಕಾರ್ ತಕೊಬೇಕು ಅನ್ಕೊಂಡಿದ್ದೀನಿ ಅಂತ ನಿಮ್ಗೆ ಯೋಚನೆ ಮಾಡೋದು ಕೊಡೋ ಗ್ರಹ ಬಂದು ಗೋಚರ ಫಲ. ಇದು ಗೋಚರ ಫಲ ಅಂದ್ರೆ ಮನೆ ಕಟ್ಟಬೇಕು, ಗಾಡಿ ತಕೊಬೇಕು, ಮದುವೆ ಮಾಡ್ಕೊಬೇಕಂತ ಯೋಚನೆ ಮಾಡುತ್ತೆ. ದಶಾಭುಕ್ತಿ ಬಂದು ಮನೆ ಕಟ್ಬಿಡ್ತಾರೆ, ಗಾಡಿ ತಕೊಂಡ್ಬಿಡ್ತಾರೆ, ಕಾರ್ ತಕೊಂಡ್ಬಿಡ್ತಾರೆ, ಮದುವೆ ಆಗ್ಬಿಡುತ್ತೆ. ಇದು ದಶಾಭುಕ್ತಿ. ಇವಾಗ ಅರ್ಥ ಆಯ್ತು ಅನ್ಕೋತೀನಿ. ಒಂದು ಎಕ್ಸಾಂಪಲ್ ಹೇಳ್ದೆ. ಸೊ ಈ ಎರಡ್ ಸಾವಿರದ ಇಪ್ಪತ್ತೈದಲ್ಲಿ ಮಿಥುನ್ ರಾಶಿಯವರಿಗೆ ಗುರು ಬಲ ಬರ್ತಾ ಇದೆ ಅಂದ್ರೆ ಎಸ್, ಗುರು ಬಲ ಬರ್ತಿದೆ, ಮತ್ತೆ ಶನೇಶ್ವರ ಬಲನೂ ಬರ್ತಿದೆ. ಸೊ ಇದರಿಂದ ನಮಗೆ ಏನು ಉಪಯೋಗ ಆಯ್ತು ಅಂದ್ರೆ, ಗುರು ಬಲ ಶನೇಶ್ವರ ಬಲ, ಗುರು ಶನಿ ಇವರಿಬ್ಬರು ಸಪೋರ್ಟ್ ಇಂದ ನೀವೇನಾದ್ರೂ ನನಗೆ ಇದು ಈ ಮನೆನೇ ಬೇಡ, ನಾನು ಮನೆ ಶಿಫ್ಟ್ ಆಗ್ಬೇಕು ಅನ್ಕೊಂಡಿದ್ದೀನಿ, ನಾನು ಹೊಸ ಒಂದು ಸೈಟ್ ತಕೊಬೇಕು ಅನ್ಕೊಂಡಿದ್ದೀನಿ, ಇದುವರೆಗೂ ಎರಡ್ ಸಾವಿರದ ಹದಿನೇಳರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕವರೆಗೂ ಇಪ್ಪತ್ತ್ ಮೂರವರೆಗೂ ನನ್ನ ಲೈಫಲ್ಲಿ ಅನ್ಕೊಂಡಾಗ ಏನೂ ಇಲ್ಲ. ಈ ಎರಡ್ ಸಾವಿರದ ಇಪ್ಪತ್ನಾಲ್ಕಲ್ಲಿ ಜಸ್ಟ್ ಒಂದು ಮೂರ್ ತಿಂಗಳು, ಒಂದು ಆರು ತಿಂಗಳಿಂದ ನನ್ನ ಲೈಫ್ ಒಂದಲ್ಲೂ ಪರವಾಗಿಲ್ಲ. ಇವಾಗ ಪ್ರೆಸೆಂಟ್ ಲಾಸ್ಟ್ ಎರಡ್ ಸಾವಿರದ ಹದಿನೇಳರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರವರೆಗೂ ಏಳು ವರ್ಷ ನನ್ನ ಲೈಫಲ್ಲಿ ಏನು ಇಂಪ್ರೂವ್ಮೆಂಟ್ ಡೆವಲಪ್ಮೆಂಟ್ ಏನಿಲ್ಲ. ಎರಡ್ ಸಾವಿರದ ಇಪ್ಪತ್ನಾಲ್ಕಲ್ಲಿ ಸುಮ್ಮನೆ ನನ್ನ ಲೈಫಲ್ಲಿ ನನಗೆ ಪ್ರಾಣ ಬಂದಂಗೆ ಆಗೈತೆ. ಇವಾಗ ಸ್ವಲ್ಪ ರಿಲ್ಯಾಕ್ಸ್ ಆಗಿದ್ದೀನಿ. ಬಟ್ ನನ್ನ ಕನಸಲ್ಲಿ ಯಾವಾಗ ನನಸಾಗುತ್ತೆ ಅಂದರೆ ಈ ಎರಡ್ ಸಾವಿರದ ಇಪ್ಪತ್ತೈದು ನಿಮ್ಮ ಕನಸು ನನಸಾಗುತ್ತೆ. ಯಾಕಂದ್ರೆ ಗುರು ಬಲ ಬರ್ತಿದೆ. ಗುರು ದೃಷ್ಟಿ ಎಲ್ಲಿ ಬೀಳುತ್ತೆ ಅಂದ್ರೆ ಐದನ ಮನೆ ಮೇಲೆ ಬೀಳುತ್ತೆ, ಏಳನೇ ಮನೆ ಒಂಬತ್ತು. ಐದು ಅನ್ನೋದೇನಂದ್ರೆ ಫಸ್ಟು ನೀವೇನಾದ್ರೂ ಲವ್ ಮಾಡ್ತಾ ಇದ್ದೆ ಖಂಡಿತ ನಿಮಗೆ ಲವ್ ಸೆಟ್ ಆಗುತ್ತೆ. ಇಲ್ಲ ನಾನಿನ್ನೂ ಸಿಂಗಲ್ ಆಗಿದ್ದೀನಿ ಅಂದ್ರೆ ಖಂಡಿತ ಯಾರಾದ್ರೂ ಬಂದು ನಿಮಗೆ ಲವ್ ಪ್ರಪೋಸ್ ಮಾಡೋ ಪಾಸಿಬಿಲಿಟಿ ತುಂಬಾ ಇದೆ. ಸೊ ಮಿಥುನ್ ರಾಶಿಯವರು ಲವ್ ಮಾಡೋದಕ್ಕೆ ರೆಡಿಯಾಗಿರಿ, ನಿಮಗೆ ಲವ್ ಪ್ರಪೋಸ್ ಬರ್ತಿದೆ. ನಮ್ಗಿನ್ನು ಮಗುನೇ ಆಗ್ತಾ ಇಲ್ಲ ಅಂದ್ರೆ ಖಂಡಿತ ಈ ಎರಡ್ ಸಾವಿರದ ಇಪ್ಪತ್ತೈದು ಗೋಚಾರ ಪ್ರಕಾರ ಮಿಥುನ್ ರಾಶಿಯವರಿಗೆ ಮಗು ಆಗುತ್ತೆ, ಲವ್ ಪ್ರಪೋಸ್ ಆಗುತ್ತೆ, ಸಿನಿಮಾಕ್ಕೆ ಹೋಗ್ಬೇಕು ಅನ್ಕೊಂಡಿರೋರಿಗೆ ಇದಾಗುತ್ತೆ, ಪಿತ್ರಾರ್ಜಿತ ಆಸ್ತಿ ಅನ್ನೋದಿದೆ ಖಂಡಿತ ಬರುತ್ತೆ. ಮೇಯ್ನು ಮನೆ ಪ್ಲೇಸ್ ಮಾಡೋದ್ರಕ್ಕ, ಮನೆ ಚೇಂಜ್ ಆಗೋದ್ರಕ್ಕ, ಈ ಊರು ಬಿಟ್ಟು ನಾನು ಬೇರೆ ಊರಿಗೆ ಹೋಗ್ಬೇಕು, ನನ್ನ ಹತ್ರ ಒಂದು ಹಳೆ ಗಾಡಿ ಹಳೆ ಬೈಕ್ ಐತೆ, ಇದು ಮಾರ್ಬಿಟ್ಟು ನಾನು ಹೊಸ ಗಾಡಿ ತಗೊಬೇಕು, ಹೊಸ ಮನೆ ತಗೊಬೇಕು, ಹೊಸ ಕಾರ್ ತಗೊಬೇಕು ಅನ್ಕೊಳೋದ್ರಾಗೆ. ಸೊ ನೀವೇನಾದ್ರೂ ಮನ್ಸಿನಲ್ಲಿ ಹತ್ರ ಅನ್ಕೊಂತ ಇದ್ದೆ, ಈ ಎರಡ್ ಸಾವಿರದ ಇಪ್ಪತ್ತೈದು ನಮ್ಮ ಮಿಥುನ ರಾಶಿಯವರು ಮನೆ ಕಟ್ಟೋದಕ್ಕ, ಗಾಡಿ ತಕೊಂಡೋದ್ರಕ್ಕ ಒಳ್ಳೆ ಅನುಕೂಲ ಆಗುತ್ತೆ. ಇದು ಗುರು ಕೊಡೋದು. ಶನೇಶ್ವರ ಕೂಡ ಸೇಮ್ ಅದೇ ತರನೇ ಕೊಡ್ತಾರೆ. ಸ್ವಂತ ಮನೆ ತಕೊಂಡೋದ್ರಕ್ಕ ಪ್ರಯತ್ನ ಕೊಡ್ತಾರೆ. ಮೇನ್ ಬಂದು ಫಾರಿನ್ ಟ್ರಾವೆಲ್ ಕಳಿಸ್ತಾರೆ. ಅಂದ್ರೆ ಎಲ್ಲಾದ್ರೂ ಆಚೆಗಡೆ ಹೋಗಿ ನೀವು ರಿಲ್ಯಾಕ್ಸ್ ಆಗೋದ್ರಕ್ಕ, ಮತ್ತೆ ಖರ್ಚು ಖರ್ಚು ಜಾಸ್ತಿ ಮಾಡಿಸ್ತಾನೆ. ಸಾಲ ಎಲ್ಲ ಏನೂ ಇಲ್ಲ, ಖರ್ಚು ಜಾಸ್ತಿ ಮಾಡ್ತಾನೆ. ಅದು ಒಂದು ಲೈಫಲ್ಲಿ ಒಳ್ಳೆ ವಿಚಾರಕ್ಕೆ ಖರ್ಚು ಮಾಡಿಸ್ತಾನೆ. ಒಂದು ಮನೆ ಕಟ್ಟೋದ್ರಕ್ಕ, ಒಂದು ಮದುವೆ ಆಗೋದ್ರಕ್ಕ. ಮೇನ್ ಬಂದು ನೀವೇನಾದ್ರೂ ನನಗೆ ಬೆಂಗಳೂರಕ್ಕೆ ಇರಕ್ಕೆ ಇಷ್ಟ ಇಲ್ಲ, ನಾನು ಟ್ರಾನ್ಸ್ಫರ್ ಆಗ್ಬೇಕು ಅನ್ಕೊಂಡಿದ್ದೀನಿ, ಜಾಬಲ್ಲಿ ನನಗೆ ಪ್ರಮೋಷನು ಬೇರೆ ಕಡೆ, ನಾನು ಈ ದುಬೈ, ಸಿಂಗಪುರು, ಬೇರೆ ಫಾರಿನ್ಗೆ ಹೋಗ್ಬೇಕು, ಅಮೇರಿಕಾ, ದುಬೈ, ಈ ಥರ ಸ್ವಿಟ್ಜರ್ಲ್ಯಾಂಡು, ನ್ಯೂಜಿಲ್ಯಾಂಡು, ಎನಿ ಕಂಟ್ರಿ ನಾನು ಪ್ಲೇಸ್ ಚೇಂಜ್ ಮಾಡ್ಬೇಕು ಅನ್ಕೊಂಡಿದ್ದೀರ ಅಂದರೆ ಖಂಡಿತ ಎರಡ್ ಸಾವಿರದ ಇಪ್ಪತ್ತೈದು ಮಿಥುನ್ ರಾಶಿಯವರು ಖಂಡಿತ ಪ್ಲೇಸ್ ಚೇಂಜ್ ಮಾಡ್ತೀರಾ. ಸರಿ, ಓಕೆ. ಈ ದಶಾಭುಕ್ತಿ ಯಾವ ಥರ ವರ್ಕ್ ಆಗುತ್ತಂದ್ರೆ, ಈ ದಶದಲ್ಲಿ ಮೂರು ಪಾರ್ಟ್ ಐತೆ, ದಶ, ಭುಕ್ತಿ, ಅಂತರ್ಭುಕ್ತಿ. ಇದು ಬಂದು ಎಕ್ಸಾಂಪಲ್ ಆವಾಗಲೇ ಸ್ಟಾರ್ಟಿಂಗ್ ಹೇಳ್ದಂಗೆ, ಈ ದಶ ಬಂದು ಎಕ್ಸಾಂಪಲ್ ಒಂದು ಗುರು ದಶ. ಗುರು ದಶ ಬಂದು ಹದಿನಾರು ವರ್ಷ ಇದೆ. ಗುರುವಾಗಿ ಮಿಥುನ್ ರಾಶಿ ಆರದ ನಕ್ಷತ್ರದಲ್ಲಿ ಕುತ್ಕೊಂಡ್ಬಿಟ್ಟೈತೆ, ಅದಕ್ಕೆ ಅಧಿಪತಿ ರಾಹು. ಸಿಂಪಲ್ ಆಗಿ ಅರ್ಥ ಆಗುತ್ತೆ ಹೇಳ್ತೀನಿ. ಗುರು ಬಂದು ರಾಹು ನಕ್ಷತ್ರದಲ್ಲಿ ಐತೆ, ರಾಹು ಹೋಗಿ ಶುಕ್ರ ನಕ್ಷತ್ರದಲ್ಲಿ ಐತೆ. ಇದು ಎಕ್ಸಾಂಪಲ್ ದಶ, ಭುಕ್ತಿ, ಅಂತರ್ಭುಕ್ತಿ. ದಶ ಅನ್ನೋದು ಬಂದು ಹದಿನಾರು ವರ್ಷ ಇರುತ್ತೆ. ಎಕ್ಸಾಂಪಲ್ ಗುರು ದಶ ಹದಿನಾರು ವರ್ಷದಲ್ಲಿ ನಿಮ್ಗೆ ಏನ್ ಫಲ ಕೊಡುತ್ತೆ ಅಂತೆ, ಆ ಗ್ರಹ ಕುತ್ಕೊಂಡಿರೋ ಮನೆ ಯಾವ ನಕ್ಷತ್ರದಲ್ಲಿ ಕುತ್ಕೊಂಡೈತೆ ಆ ಮನೆ. ಎಕ್ಸಾಂಪಲ್ ಗುರು ಏನಾಗಿದೆ ಅಂದ್ರೆ ನಿಮ್ ಜಾತಕದಲ್ಲಿ ನಾಲ್ಕು ಮನೇಲಿ ಕುತ್ಕೊಂಡಿದೆ, ಆರು ಮನೇಲಿ ಕುತ್ಕೊಂಡಿದೆ ಅಂತ ನೋಡೋಣ. ನಾಲ್ಕು ಆರು ಇದು ನಿಮ್ಗೆ ಗುರು ದಶೆ ಸ್ಟಾರ್ಟ್ ಆಯ್ತು.
ಈ ನಾಲ್ಕು ಆರು ನಿಮ್ಗೆ ಏನು ಕೊಡುತ್ತೆ ಅಂದ್ರೆ, ನಾಲ್ಕು ಬಂದು ನಿಮಗೆ ಮನೆ ಕೊಡುತ್ತೆ, ಕಾರ್ ಕೊಡುತ್ತೆ. ಈ ದಶಾಭುಕ್ತಿ ಟೈಮಲ್ಲಿ ನೀವು ಅಗ್ರಿಕಲ್ಚರ್ ಮಾಡ್ತೀರಾ, ಇಲ್ಲಾಂದ್ರೆ ಗಾಡಿ ಕಾರ್ ಸಂಬಂಧಪಟ್ಟಿದ್ದು ಬಿಸ್ನೆಸ್ ಮಾಡ್ತೀರಾ, ನೀವು ಗವರ್ಮೆಂಟ್ ಎಕ್ಸಾಮ್ ಟ್ರೈ ಮಾಡದೆ ಟೀಚರ್ ಆಗ್ತೀರಾ. ಮೇನ್ ಬಂದು ಹೋಟ್ಲ್ ಇಟ್ಕೊಳೋದಕ್ಕೆ, ರೆಸ್ಟೋರೆಂಟ್ ಇಟ್ಕೊಳೋದಕ್ಕೆ ಇದು ನಿಮಗೆ ಒಳ್ಳೆ ಅನುಕೂಲ ಟೈಮು. ಕಾಂಪಿಟೇಷನ್ ಎಕ್ಸಾಮಲ್ಲಿ ಸಕ್ಸಸ್ ಆಗೋದಕ್ಕೆ ಇದು. ಈ ದಶದಲ್ಲಿ, ಈ ಹದಿನಾರು ವರ್ಷದಲ್ಲಿ ಈ ದಶ ಫುಲ್ಲು ನಿಮಗೆ ಇದು ಕನ್ವರ್ಟ್ ಆಗ್ತಾ ಇರುತ್ತೆ. ಇದು ದಶ. ಇವಾಗ ಭುಕ್ತಿಗೆ ಬರೋಣ. ಭುಕ್ತಿ ಅನ್ನೋದು ಬಂದು ಎರಡು ವರ್ಷ ಇರುತ್ತೆ, ಒಂದು ವರ್ಷ ಇರುತ್ತೆ, ಮೂರು ವರ್ಷ ಇರುತ್ತೆ. ದಶದಲ್ಲೇ ಬಂದ್ಬಿಟ್ಟು ಏನ್ ಫಲ ಕೊಡುತ್ತೆ ಅಂತ ಹೇಳ್ಬಿಟ್ಟೆ. ಇವಾಗ ಭುಕ್ತಿಗೆ ಬರೋಣ. ಭುಕ್ತಿ ಬಂದ್ಬಿಟ್ಟು ಬೇಗ ಫಲ ಕೊಡೋದು. ದಶದಲ್ಲಿ ಹದಿನಾರು ವರ್ಷ. ಈ ಹದಿನಾರು ವರ್ಷದಲ್ಲಿ ನೀವು ಆವಾಗ ಹೇಳ್ದಂಗೆ ಮನೆ ಕಟ್ತೀರಾ, ಗೌರ್ಮೆಂಟ್ ಜಾಬು, ಟೀಚರು, ಹೋಟ್ಲ್ ಇವೆಲ್ಲ ಆಗ್ಬಿಡ್ತು. ಇದು ಹದಿನಾರು ವರ್ಷದಲ್ಲಿ ಇದು ಫುಲ್ಲಲ್ಲಿ ಯಾವಾಗಾದ್ರೂ ನೀವು ಕಟ್ಬೋದು. ಭುಕ್ತಿ ಅನ್ನೋದು ಬಂದ್ಬಿಟ್ಟು ಬೇಗ ಫಲ ಕೊಡುತ್ತೆ. ಭುಕ್ತಿ ಟೈಮ್ ಬಂದು ಒಂದ್ ವರ್ಷ, ಎರಡು ವರ್ಷ, ಮೂರು ವರ್ಷ. ಈ ಎರಡು ಮೂರು ವರ್ಷದಲ್ಲಿ ನೀವೇನ್ ಮಾಡ್ಬೋದು ಅಂದ್ರೆ, ಎಕ್ಸಾಂಪಲ್ ಭುಕ್ತಿ, ಎಕ್ಸಾಂಪಲ್ ಗುರು ದಶದಲ್ಲಿ ಗುರು ಭುಕ್ತಿ ಇದೇ ಇರುತ್ತೆ. ಸೊ ಗುರು ಭುಕ್ತಿ ಬಂದ್ಬಿಟ್ಟು ನಾವು ಬೇರೆ ಭುಕ್ತಿ ಎತ್ಕೊಳ್ಳೋಣ. ಗುರು ದಶೆಯಲ್ಲಿ ಶನೇಶ್ವರ ಭುಕ್ತಿ ನಡೀತಿದೆ. ಶನೇಶ್ವರ ಬಂದು ಐದ ಮನೆ ಕುತ್ಕೊಂಡ್ಬಿಟ್ಟಿದೆ. ಐದ ಮನೆ ಕುತ್ಕೊಂಡವಾಗ ಶನೇಶ್ವರ ಭುಕ್ತಿ ಎರಡೂವರೆ ವರ್ಷ. ಈ ಎರಡೂವರೆ ವರ್ಷದಾಗ ಏನ್ ಕೊಡುತ್ತೆ ಅಂದ್ರೆ, ಐದಂದ್ರೆ ಏನು? ಕ್ರಿಯೇಟಿವಿಟಿ. ಈ ಟೈಮಲ್ಲಿ ಜಾಬ್ ಮಾಡಕ್ಕೆ ಇಷ್ಟಪಡೋದಿಲ್ಲ, ಜಾಬ್ ಇದ್ದನು ಸ್ಯಾಟಿಸ್ಫ್ಯಾಕ್ಷನ್ ಆಗೋದಿಲ್ಲ. ಐದಂದ್ರೆ ಏನಂದ್ರೆ ಕ್ರಿಯೇಟಿವಿಟಿ, ಸೆಲ್ಫ್ ಎಂಪ್ಲಾಯ್ಡ್, ಆಂಟ್ರಪ್ರನರ್ ಅಂತಾರೆ. ಅಂದ್ರೆ ನೀವೇನಾದ್ರೂ ಒಂದು ನಿಮ್ಗೇನಾದ್ರೂ ಇದು ಐದು ಯಾವ ಥರ ವರ್ಕ್ ಆಗುತ್ತೆ ಅಂದ್ರೆ, ಫೋಟೋಗ್ರಫಿ ಇಷ್ಟ ಆಗುತ್ತೆ, ಯೂಟ್ಯೂಬ್ ಚಾನಲ್ ಮಾಡಬೇಕು, ಸಿನಿಮಾಗೆ ಹೋಗ್ಬೇಕು, ಸ್ಪೋರ್ಟ್ಸ್ಗೆ ಹೋಗ್ಬೇಕು, ಮತ್ತು ಟ್ರೇಡಿಂಗು, ಸ್ಟಾಕ್ ಮಾರ್ಕೆಟು, ಇದೆಲ್ಲ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ನಿಮಗೆ ಕ್ರಿಯೇಟಿವ್ ಆಗಿ ವರ್ಕ್ ಮಾಡಬೇಕು. ಈ I T, multimedia, graphics, animation, I T software ಎಲ್ಲ ಕಂಪ್ನಿಗೆ ಸಂಬಂಧಪಟ್ಟಿದ್ದು ಈ ಫೀಲ್ಡು. ಇದು ಈ ಭುಕ್ತಿ ಬಂದು ಎರಡೂವರೆ ವರ್ಷ. ಈ ಎರಡೂವರೆ ವರ್ಷದಲ್ಲಿ ಇದು ಮಾತ್ರ ನಡೆಯುತ್ತೆ. ನೀವು ಬೇರೆ ಜಾಬ್ ಟ್ರೈ ಮಾಡದೆ ಈ ಟೈಮಲ್ಲಿ ಸಿಗೋದಿಲ್ಲ. ಯಾಕಂದ್ರೆ ಐದನ್ ಬಂದ್ಬಿಟ್ಟೆ ಬರೀ ಕ್ರಿಯೇಟಿವಿಟಿ, ಪ್ರೀತಿಗೆ ಸಂಬಂಧಪಟ್ಟಿದ್ದು, ಮಗುಗೆ ಸಂಬಂಧಪಟ್ಟಿದ್ದು, I T software, YouTube, media, social media ಇವೆಲ್ಲ ಈ ಎರಡೂವರೆ ವರ್ಷ ಶನೇಶ್ವರ ಭುಕ್ತಿ ಇದೇ ಕೊಡುತ್ತೆ. ಸೊ ಇವಾಗ ಕಾನ್ಸೆಪ್ಟ್ ಅರ್ಥ ಆಯ್ತು ಅನ್ಕೋತೀನಿ. ದಶ ಬೇರೆ, ಭುಕ್ತಿ ಬೇರೆ. ಇದ್ರಲ್ಲಿ ಇನ್ನೊಂದೈತೆ ಅಂತರ್ಭುಕ್ತಿ. ಅಂತರ್ಭುಕ್ತಿ ಅನ್ನೋದು ಎರಡು ತಿಂಗಳಿಗೆ ಮೂರು ತಿಂಗಳಿಗೆ ಗ್ರಹ ಚೇಂಜ್ ಆಗ್ತಾ ಇರುತ್ತೆ. ಈ ಅಂತರ್ಭುಕ್ತಿ ಏನೋ ಕೊಡುತ್ತೆ ಅಂದ್ರೆ, ಈ ತಿಂಗಳಲ್ಲಿ ಅಂದ್ರೆ ಇವಾಗ ಬಂದು ಡಿಸೆಂಬರು, ಈ ಡಿಸೆಂಬರ್ ಇಂದ ಫೆಬ್ರವರಿ ಒಳಗಡೆ ನಿಮ್ಗೆ ಮದುವೆ ಆಗುತ್ತೆ, ಸಡನ್ ಮದುವೆ ಆಗುತ್ತೆ ಅನ್ನೋದು ಬಂದ್ಬಿಟ್ಟು ಇದು ಅಂತರ್ಭುಕ್ತಿ. ಅರ್ಥ ಆಯ್ತಾ? ಈ ಮೂರ್ ತಿಂಗಳಲ್ಲಿ ನಿಮ್ಗೆ ಮದುವೆ ಆಗುತ್ತೆ. ಈ ಎರಡು ತಿಂಗಳಲ್ಲಿ ನೀವು ಗಾಡಿ ತಕೊಂತೀರಾ. ಈ ಎರಡು ತಿಂಗಳಲ್ಲಿ ನೀವು ಮದುವೆ ಆಗ್ಬಿಡ್ಬೇಕು. ಈ ಎರಡು ತಿಂಗಳು ಗ್ಯಾಪ್ ಬಿಟ್ಟೆ ಇನ್ನೊಂದು ತಿಂಗಳು ಇನ್ನೊಂದು ವರ್ಷ ಗಂಟೆ ನಿಮ್ಗೆ ಮದುವೆ ಆಗೋದಿಲ್ಲ ಅಂತ ಹೇಳ್ತಾ ಇರ್ತಾರಲ್ವಾ, ಇದು ಅಂತರ್ಭುಕ್ತಿ ಕಾನ್ಸೆಪ್ಟ್. ಇವಾಗ ಅರ್ಥ ಆಯ್ತು ಅನ್ಕೋತೀನಿ. ದಶ ಭುಕ್ತಿ, ಅಂತರ್ಭುಕ್ತಿ. ದಶಾಭುಕ್ತಿಯಲ್ಲಿ ಏನು ಟೀಚರು ಹೋಟ್ಲ್ ಆಗೋ ಪಾಸಿಬಿಲಿಟಿ ಕೊಡುತ್ತೆ. ಈ ಹದಿನಾರು ವರ್ಷದಲ್ಲಿ ಯಾವಾಗಾದ್ರೂ ಆಗ್ಬೋದು. ಭುಕ್ತಿ ಬಂದ್ಬಿಟ್ಟು ಇದು creativity, social media, YouTube channel ಸಂಬಂಧಪಟ್ಟಿದ್ದು. ಅಂತರ್ಭುಕ್ತಿ ಬಂದ್ಬಿಟ್ಟು ಇದೇ ತಿಂಗಳಲ್ಲಿ ಇದೇ ಟೈಮಲ್ಲಿ ನಿಮಗೆ ಕೆಲಸ ಆಗುತ್ತೆ, ಇಲ್ಲ ಮನೆ ಕಟ್ತೀರಾ, ಇಲ್ಲ ಗಾಡಿ ತಕೊಂತೀರಾ, ಇಲ್ಲ ಲವ್ ಪ್ರಪೋಸ್ ಆಗುತ್ತೆ ಅನ್ನೋದು ಈ ತಕ್ಷಣಕ್ಕೆ ಆಗುತ್ತೆ ಇಲ್ಲ ಅನ್ನೋದು ಪ್ರೆಸೆಂಟು. ಎರಡು ತಿಂಗಳಿಗೆ ಮೂರು ತಿಂಗಳಿಗೆ ಇರುತ್ತೆ ಅಂತರ್ಭುಕ್ತಿ. ಸೊ ಇದು ತ್ರೀ ಟೈಪ್, ದಶ ಭುಕ್ತಿ, ಅಂತರ್ಭುಕ್ತಿ. ಈ ಮೂರು ಫಲ ಸೇರಿ ಬಂದ್ಬಿಟ್ಟು ನಮಗೆ ಫಿಫ್ಟಿ ಪರ್ಸೆಂಟ್ ವರ್ಕ್ ಆಗುತ್ತೆ. ಗೋಚರ ಫಲ ಬಂದು ಫಿಫ್ಟಿ ಪರ್ಸೆಂಟ್ ವರ್ಕ್ ಆಗುತ್ತೆ. ಸೊ ಎಲ್ರಿಗೂ ಅರ್ಥ ಆಯ್ತು ಅನ್ಕೊಂತೀನಿ ದಶಾಭುಕ್ತಿಗೆ ಭುಕ್ತಿಗೆ ಏನ್ ಡಿಫ್ರೆನ್ಸ್ ಅಂತ. ಇವಾಗ ಮೈನ್ ಟಾಪಿಕ್ ಬರೋಣ. ಎರಡ್ ಸಾವಿರದ ಇಪ್ಪತ್ತೈದು ಎಲ್ಲರೂ ಹೇಳ್ತಾರೆ, ನಾನು ಹೇಳ್ತಾನೆ ಇದ್ದೀನಿ. ಎರಡ್ ಸಾವಿರದ ಇಪ್ಪತ್ತೈದು ಮಿಥುನ್ ರಾಶಿಯವರು ಮನೆ ಕಟ್ಟ ಯೋಗ ಐತೆ, ಗಾಡಿ ತಕೊಂಡ ಯೋಗ ಐತೆ, ಗವರ್ಮೆಂಟ್ ಕೆಲಸ ಸಿಗುತ್ತೆ, ಪ್ರಮೋಷನ್ ಆಗುತ್ತೆ, ಹಣಕಾಸು ಜಾಸ್ತಿ ಬರುತ್ತೆ, ಟ್ರಾವೆಲ್ ಮಾಡ್ತೀರಾ, ಇವೆಲ್ಲ ಬಂದ್ಬಿಟ್ಟು ಗೋಚರ ಫಲ. ದಶಾಭುಕ್ತಿದಲ್ಲಿ ಏನಾದ್ರು ಸೇಮ್ ಆ ಗ್ರಹಗಳು, ಎಕ್ಸಾಂಪಲ್ ನಿಮ್ಗೆ ಶನಿ ದಶೆ ನಡೀತಾ ಇರ್ಬೋದು, ಇಲ್ಲ ಬುಧ ದಶೆ ನಡೀತಾ ಇರ್ಬೋದು, ಇಲ್ಲ ಶುಕ್ರ ದಶೆ ನಡೀತಾ ಇರ್ಬೋದು, ಇಲ್ಲಾಂದ್ರೆ ನೀವೇನಾದ್ರು ಸ್ಟೂಡೆಂಟ್ ಆಗಿದ್ದೆ ನಿಮ್ಗೆ ರಾಹು ದಶೆ ನಡೀತಾ ಇರ್ಬೋದು. ಸೊ ಈ ತರ ಎಲ್ಲ ಇರುತ್ತೆ. ಈ ದಶಾಭುಕ್ತಿಲಿ ಏನಾದ್ರು ಗೋಚರ ಫಲ ಏನೋ ನಿಮ್ಗೆ ಕೊಡೋಕ್ ರೆಡಿ ಐತೆ. ದಶಾಭುಕ್ತಿನೂ ಚೆನ್ನಾಗಿದ್ಬಿಟ್ಟೆ ನಿಮ್ಮ ಲೈಫು ಫಸ್ಟ್ ಕ್ಲಾಸ್ ಆಗಿರುತ್ತೆ. ಸೊ ದಶಾಭುಕ್ತಿ ಬಗ್ಗೆ ತಿಳ್ಕೊಬೇಕಂದ್ರೆ ಈ ಸ್ಕ್ರೀನ್ ಮೇಲೆ ಕಾಣಿಸಿರೋ ನಂಬರ್ಗೆ ಫೋನ್ ಮಾಡಿ ನಿಮ್ಮ ಜಾತಕ ನಿಮ್ಮ ಭವಿಷ್ಯ ತಿಳ್ಕೊಳ್ಳಿ. ಇದರಲ್ಲಿ ಒಂದು ಇಂಪಾರ್ಟೆಂಟ್ ವಿಷಯ ಹೇಳ್ತಾ ಇದ್ದೀನಿ, ಏನಂದ್ರೆ ಇದೇ ತಿಂಗಳು ಡಿಸೆಂಬರ್ ಹನ್ನೆರಡು ತಾರೀಕು, ನಾಳೆ ನಾಳೆ ಡಿಸೆಂಬರ್ ಹನ್ನೆರಡು ತಾರೀಕು ಹನ್ನೆರಡು ತಿಂಗಳು ತುಂಬಾ ಪವರ್ಫುಲ್. ಏನ್ ಪವರ್ಫುಲ್ ಅಂದ್ರೆ ಈ ಟಾಪಿಕ್ ಬಂದು ಜ್ಯೋತಿಷ್ಯ ಟಾಪಿಕ್ ಅಲ್ಲ, ಇದು ಬಂದು ಯೂನಿವರ್ಸು. ನೀವು ತುಂಬಾ ಜನ ಯೂಟ್ಯೂಬ್ ಚಾನಲ್ ನೋಡಿರ್ತಾರ, ಈ ಟ್ಯಾರೋಟ್ ರೀಡಿಂಗ್ ಅಂತಾರಲ್ಲ, ಟ್ಯಾರೋಟ್ ಕಾರ್ಡ್ ಕಾರ್ಡ್ ನೋಡ್ಬಿಟ್ಟು ನಿಮ್ಮ ಭವಿಷ್ಯ ಜಾತಕ ಹೇಳೋದು, ಟ್ಯಾರೋಟ್ ಕಾರ್ಡ್ ರೀಡಿಂಗು ಮತ್ತೆ ಯೂನಿವರ್ಸು ಲಾ ಆಫ್ ಅಟ್ರಾಕ್ಷನ್ ಸಂಬಂಧಪಟ್ಟಿದ್ದು. ಸೊ ನಾಳೆ ಡಿಸೆಂಬರ್ ಹನ್ನೆರಡು ತಾರೀಕು ಹನ್ನೆರಡು ತಿಂಗಳು ತುಂಬಾ ಪವರ್ಫುಲ್. ಏನ್ ಈ ಪವರ್ಫುಲ್ ಅಂದ್ರೆ ನೀವ್ ಏನ್ ಮಾಡ್ತಿರೋ ಬಿಡ್ತಿರೋ, ಒಂದು ವೈಟ್ ಪೇಪರ್ ಎತ್ಕೊಳ್ಳಿ. ಒಂದು ವೈಟ್ ಪೇಪರ್ ಎತ್ಕೊಂಡು ಒಂದು ಬ್ಲೂ ಇಂಕ್, ನಾರ್ಮಲ್ ಆಗಿ ಎಲ್ರ ಮನೆಯಲ್ಲಿ ಇರುತ್ತೆ, ಒಂದು white paper blue ink pen ಎತ್ಕೊಂಡು ಏನ್ ಮಾಡ್ತೀರಾ ಅಂದ್ರೆ ನಿಮ್ಗೆ ಹನ್ನೆರಡು ಕನಸು ಬರ್ದಿಕ್ಕಿ. ನಿಮ್ಮ ಕನಸು ಯಾವ ಥರ ಇರ್ಬೇಕಂದ್ರೆ ಆಲ್ರೆಡಿ ನಿಮ್ಮ ಕನಸು ನನಸಾಗ್ದಂಗೆ ಇರಬೇಕು, ಆ ಥರ ಬರೀಬೇಕಾಗುತ್ತೆ. ಎಕ್ಸಾಂಪಲ್, ನನಗೆ ಈ ಎರಡು ಸಾವಿರದ ಇಪ್ಪತ್ತೈದಲ್ಲಿ ಮನೆ ಕಟ್ಟಬೇಕು ಅನ್ಕೊಂಡಿದ್ದೀನಿ, ಇಲ್ಲಾಂದರೆ ನನಗೆ ಗೌರ್ಮೆಂಟ್ ಜಾಬಲ್ಲಿ ಪಾಸ್ ಆಗಬೇಕು, ಇಲ್ಲ ಗೌರ್ಮೆಂಟ್ ಜಾಬ್ ಕ್ಲಿಯರ್ ಮಾಡಿ ಆಗ್ಬೇಕು ಅನ್ಕೊಂಡಿದ್ದೀನಿ, ಇಲ್ಲಾಂದರೆ ನನಗೆ ಮದುವೆ ಆಗ್ಬೇಕು ಅನ್ಕೊಂಡೈತೆ. ಸೊ ಈ ಥರ ನಿಮ್ಗೆ ಎಷ್ಟೋ ಕನಸಿರ್ಬೋದು. ಬಟ್ ನಾಳೆ ಹನ್ನೆರಡು ತಾರೀಕು ಹನ್ನೆರಡು ತಿಂಗಳು ತುಂಬ ಪವರ್ಫುಲ್. ಇದು ಯಾವಾಗ ಮಾಡ್ತೀರಂದ್ರೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಮಾಡಿ, ಇಲ್ಲಾಂದ್ರೆ ಬೆಳಿಗ್ಗೆ ಅಷ್ಟೊತ್ತಿಗೆ ಹನ್ನೆರಡು ಗಂಟೆಗೆ ಮಾಡಿ. ಬೆಳಿಗ್ಗೆ ಅಷ್ಟೊತ್ತಿಗೆ ಹನ್ನೆರಡು ಗಂಟೆಗೆ ಮಾಡೋಕ್ಕಾಗೋದಿಲ್ಲ. ಸೊ ಸಾಧ್ಯವಾದರೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಮಾಡಿ. ಸೊ ಬೇರೆ ಟೈಮಿಗೆ ಮಾಡೋಕ್ಕಾಗೋದಿಲ್ಲ ಅಂದರೆ ಮಾಡ್ಬೋದು, ಬೆಳಿಗ್ಗೆಯಿಂದ ಸಂಜೆ ರಾತ್ರಿವರೆಗೂ ಮಾಡ್ಬೋದು. ಬಟ್ ಈ ಹನ್ನೆರಡು ಗಂಟೆಗೆ ಮಾಡಿದವಾಗ ತುಂಬ ಪವರ್ಫುಲ್ ಇರುತ್ತೆ. ಸೊ ಏನು ಮಾಡ್ಬೇಕಂದ್ರೆ ವೈಟ್ ಪೇಪರ್ ಎತ್ಕೊಳ್ಳಿ, ಬ್ಲೂ ಇಂಕ್ ಪೆನ್ ಎತ್ಕೊಳ್ಳಿ. ಏನು ಮಾಡ್ತೀರಂದ್ರೆ ನಿಮ್ಮ ಕನಸು ಬರಿಬೇಕು. ನಿಮ್ಮ ಕನಸು ಯಾವ ಥರ ಬರಿಬೇಕಂದ್ರೆ ಅದು ನನ್ಸಾಗ್ದಂಗೆ ಬರಿಬೇಕು. ಎಕ್ಸಾಂಪಲ್ ನಾನು ಹೇಳ್ತೀನಿ ಯಾವ ಥರ ಬರಿಬೇಕಂತ. ಸೊ ನಿಮಗೆ ಒಂದು ಕಾರ್ ತಗೊಬೇಕು ಅಂತ ಇಂಟ್ರೆಸ್ಟ್ ಐತೆ, ಯಾವುದೋ ಒಂದು ಶಿಫ್ಟ್ ಕಾರ್ ಇಟ್ಕೊಳ್ಳೋಣ. ಶಿಫ್ಟ್ ಕಾರ್ ತಗೊಬೇಕು ಅನ್ಕೊಂಡಿದ್ದೀರಾ. ವೈಟ್ ಪೇಪರ್ ಎತ್ಕೊಂಡು ಏನ್ ಮಾಡ್ತೀರಂದ್ರೆ ಟ್ವೆಲ್ ಬಾರ್ ಟ್ವೆಲ್ ಪೋರ್ಟಲ್ ಅಂತ ಹಾಕಿ. ಅಂದ್ರೆ ಹನ್ನೆರಡು ಬಾರ್ ಹನ್ನೆರಡು, ಟ್ವೆಲ್ ಬೈ ಟ್ವೆಲ್ ಪೋರ್ಟಲ್ ಅಂತ ಹಾಕ್ಬಿಟ್ಟು ಕೆಳಗಡೆ ಬಂತು ಒಂದಂತ ಹಾಕೊಳ್ಳಿ. ಬ್ಲೂ ಇಂಕ್ ಪೆನ್ ಅಲ್ಲಿ ಒಂದಂತ ಹಾಕೊಂಡು ಏನ್ ಮಾಡ್ತೀರಂದ್ರೆ, ನಾನು ನನ್ನ ಡ್ರೀಮ್ ಶಿಫ್ಟ್ ಕಾರ್ ತಕ್ಕೊಂಡು ಲಾಂಗ್ ಡ್ರೈವ್ ಮಾಡಿಕೊಂಡು ಫ್ಯಾಮಿಲಿ ಜೊತೆ ಹೋಗ್ತಾ ಇದ್ದೀನಿ ಅಂತ ಬರಿಬೇಕು. ನಿಮ್ಮ ಕನಸು ನನ್ಸಾಗ್ದಂಗೆ ಬರಿಬೇಕು. ಆಲ್ರೆಡಿ ನನ್ನ ಶಿಫ್ಟ್ ನನ್ನ ಡ್ರೀಮ್ ಶಿಫ್ಟ್ ಕಾರ್ ತಕೊಂಡು ಡ್ರೈವ್ ಮಾಡಿಕೊಂಡು ಫ್ಯಾಮಿಲಿ ಜೊತೆ ಹೋಗ್ತಾ ಇದ್ದೀನಿ. ನಾನು ಇಷ್ಟ ಬಂದಿದ್ದ ಹುಡುಗಿ ಜೊತೆ ನನ್ಗೆ ಮದುವೆ ಆಗಾಯ್ತು, ನಾನು ಅವ್ರ ಜೊತೆ ಹ್ಯಾಪಿಯಾಗಿ ಖುಷಿಯಾಗಿ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೀನಿ. ನಾನು ಅನ್ಕೊಂಡಂಗೆ ಈ ಎರಡ್ ಸಾವಿರದ ಇಪ್ಪತ್ತೈದು ಏಪ್ರಿಲ್ ತಿಂಗಳು ನನ್ನ ಡ್ರೀಮ್ ಮನೆ ತಕ್ಕೊಂಡಿದ್ದಾಗೋಯ್ತು, ನಾವು ಮನೆಗೆ ಗೃಹ ಪ್ರವೇಶ ಮಾಡಿದ್ದೀರಿ. ಸೊ ಈ ತರ ಹನ್ನೆರಡು ಕನಸು ಬರೀರಿ. ಆರೋಗ್ಯ, ಕೆಲಸ, ಮನೆ, ಲವ್, ಪ್ರೀತಿ, ಹಣಕಾಸು ಯಾವುದೇ ಆಗಿರ್ಬೋದು. ವೈಟ್ ಪೇಪರ್ ಎತ್ಕೊಂಡು ಬ್ಲೂ ಇಂಕ್ ಪೆನಲ್ಲಿ ನಿಮ್ಮ ಹನ್ನೆರಡು ಕನಸು ನಾಳೆ ಹನ್ನೆರಡು ತಾರೀಕು ಬರೀರಿ. ಬರ್ದಿದ್ದಾಗಿದ್ದಾದ್ಮೇಲೆ ಅದನ್ನ ಎತ್ಕೊಂಡೋಗಿ ನಿಮ್ಮ ಮನೆಯಲ್ಲಿ ದೇವ್ರ ಫೋಟೋ, ದೇವರು ಪೂಜೆ ರೂಮಲ್ಲಿ ಇಟ್ಬಿಟ್ಟು ಅದಕ್ಕೆ ಪೂಜೆ ಮಾಡ್ಬಿಟ್ಟು ನಿಮ್ಮ ಪಾಟ್ ನೀವು ಸೈಲೆಂಟಾಗಿ ಇದ್ಬಿಡಿ. ಅದನ್ನ ಅಲ್ಲೇ ಇಟ್ಬಿಡಿ. ಸಪೋಸ್ ಯಾರಾದ್ರೂ ಮನೆಯಲ್ಲಿ ಬಂದು ಬಂದು ನೋಡ್ತಾ ಇರ್ತೀರಾ ಅಂದ್ರೆ ಅದು ಡಿಸ್ಟರ್ಬ್ ಆಗುತ್ತೆ. ಯಾರಾದ್ರೂ ಬಂದು ನೋಡ್ತಾ ಇರ್ತಾರೆ, ಕೇಳ್ತಾ ಇರ್ತಾರೆ ಅಂದ್ರೆ ಅದು ಬರ್ದಿದ್ದಾದ್ಮೇಲೆ ಮಿನಿಮಮ್ ಒಂದು ಹನ್ನೊಂದು ದಿವಸ ಅಲ್ಲೇ ಇಟ್ಬಿಡಿ. ದೇವ್ರ ಫೋಟೋ ಹತ್ರ ನಿಮ್ಮ ಪೂಜಾ ರೂಮಲ್ಲಿ ಇಟ್ಬಿಡಿ. ಹನ್ನೊಂದು ದಿವಸ ಅಲ್ಲೇ ಇಟ್ಬಿಡಿ. ಹನ್ನೊಂದು ದಿವಸ ಆದ್ಮೇಲೆ ಅದನ್ನ ಎತ್ಕೊಂಡು ಬಂದು ನಿಮ್ಮ ಬೀರುವ ಇಲ್ಲ ಲಾಕರು ಇಲ್ಲ ಯಾವುದಾದ್ರು ಒಂದು ಬ್ಯಾಗಲ್ಲಿ ಇಟ್ಬಿಟ್ಟು ನಿಮ್ಮ ಪಾಟ್ ನೀವು ಮರ್ತ್ಬಿಡಿ. ಇದು ಬರ್ದಿದ್ದಾದ್ಮೇಲೆ ಈ ಹನ್ನೆರಡು ಕನಸು ಎರಡ್ ಸಾವಿರದ ಇಪ್ಪತ್ತೈದಲ್ಲಿ ನಿಮ್ಮ ಹನ್ನೆರಡು ಕನಸು ನನಸಾಗುತ್ತೆ. ಇದು ತುಂಬಾ ಪವರ್ಫುಲ್. ನನಗೆ ಇದು ವರ್ಕೌಟ್ ಆಗಿದೆ. ಆಗಸ್ಟ್ ಸೆಪ್ಟೆಂಬರ್ ತಿಂಗಳಾಗೆ ನಾನು ಇದನ್ನು ಟ್ರೈ ಮಾಡಿದ್ದೀನಿ, ನನಗೆ ವರ್ಕ್ ಆಗಿದೆ. ಸೊ ನಿಮಗೂ ಹೇಳ್ತಾ ಇದ್ದೀನಿ. ಸೊ ಈ ವಿಡಿಯೋ ಬಂದು ಬರೀ ಮಿಥುನ ರಾಶಿಯವ್ರಿಗೆ ಮಾತ್ರ ಮಾಡಿದ್ದೀನಿ. ಸೊ ನಾನು ಕೂಡ ಮಿಥುನ ರಾಶಿ, ಅದ್ರಗೋಸ್ಕರ ಹೇಳ್ತಾ ಇದ್ದೀನಿ. ನೀವೇನಾದರೂ ಈ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದೆ, ಸೊ ನಮ್ಮ ಮಿಥುನ ರಾಶಿಯವ್ರಿಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ವಿಷಯ ಹೇಳೋದು ಮಾಡ್ಬಿಟ್ಟೆ, ಮಿಥುನ ರಾಶಿ ಬಗ್ಗೆ ವಿಡಿಯೋ ಹಾಕಿದೆ, ಮೂವತ್ತು ಸಾವಿರ ಜನ ನಲ್ವತ್ತು ಸಾವಿರ ಜನ ನೋಡ್ತಾರೆ. ಬಟ್ ಮೂವತ್ತು ಸಾವಿರ ನಲ್ವತ್ತು ಸಾವಿರ ಜನ ನೋಡ್ತಾರೆ, ಬಟ್ ಬಟ್ ಸಬ್ಸ್ಕ್ರೈಬರ್ಸ್ ನೋಡ್ಕೊಂಡೆ ಜಸ್ಟ್ ಆರು ಸಾವಿರ ಸಬ್ಸ್ಕ್ರೈಬರ್ಸ್ ಮಾತ್ರ ಅವರೇ. ಸೊ ಮೂವತ್ತು ಸಾವಿರ ಜನ ನೋಡ್ತೀರಾ, ಅದೇ ತರ ನೀವು ನೋಡೋ ಪ್ರತಿಯೊಬ್ಬರು ನಮ್ಮ channel Om Ganesha triple one subs triple one channel subscribe ಮಾಡ್ಕೊಳ್ಳಿ. ಅಂಡ್ ಮಿಸ್ ಮಾಡ್ತೀರಾ ಈ ಎರಡ್ ಸಾವಿರದ ಇಪ್ಪತ್ತೈದಲ್ಲಿ ನಿಮ್ಮ ಭವಿಷ್ಯ ಗೋಚರ ಪ್ರಕಾರ ಏನೋ ಫಲ ಕೊಡಕ್ ರಿಸಲ್ಟ್ ಚೆನ್ನಾಗೈತೆ, ನಿಮಗೆ ಯೋಗ ಐತೆ. ದಶಾಭುಕ್ತಿ ಪ್ರಕಾರ ಬಂದು ನಿಮ್ಮ ಲೈಫಲ್ಲಿ ಏನ್ ನಡೆಯುತ್ತೆ ಅಂತ ನೀವು ತಿಳ್ಕೊಬೇಕಂದ್ರೆ ಈ ಸ್ಕ್ರೀನ್ ಮೇಲೆ ಕಾಣಿಸಿರೋ ವಾಟ್ಸಪ್ ನಂಬರ್ಗೆ ಫೋನ್ ಮಾಡಿ ನಿಮ್ಮ ಭವಿಷ್ಯ ನಿಮ್ಮ ಜಾತಕ ತಿಳ್ಕೊರಿ. ಟೈಮಿಂಗ್ ಹೇಳ್ಬಿಡ್ತೀನಿ. ಫಸ್ಟ್ ಆಫ್ ಆಲ್ ಡೇ ಹೇಳ್ತೀನಿ, ಸೋಮವಾರ ಇಂದ ಶನಿವಾರವರೆಗೂ. ಸೋಮವಾರದಿಂದ ಶನಿವಾರವರೆಗೂ ಜ್ಯೋತಿಷ್ಯ ನೋಡ್ತೀನಿ. ಭಾನುವಾರ ಜ್ಯೋತಿಷ್ಯ ನೋಡೋದಿಲ್ಲ. ಟೈಮಿಂಗ್ ಬಂದು ಬೆಳಿಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಮೂರು ಗಂಟೆವರೆಗೂ ಒಂದು ಟೈಮ್ ಇರುತ್ತೆ. ಇನ್ನೊಂದ್ಸರಿ ಹೇಳ್ತಾ ಇದ್ದೀನಿ, ಬೆಳಿಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಮೂರು ಗಂಟೆವರೆಗೂ ಒಂದು ಟೈಮು, ಮತ್ತೆ ಸಂಜೆ ನಾಲ್ಕೂವರೆಯಿಂದ ಆರೂವರೆವರೆಗೂ ಇರುತ್ತೆ. ಹತ್ತು ಗಂಟೆಯಿಂದ ಮೂರು ಗಂಟೆವರೆಗೂ, ಮತ್ತೆ ಸಂಜೆ ನಾಲ್ಕು ಗಂಟೆಯಿಂದ ನಾಲ್ಕೂವರೆಯಿಂದ ಆರೂವರೆವರೆಗೂ. ಸೊ ಈ ಟೈಮಲ್ಲಿ ನೀವು ಫೋನ್ ಮಾಡಿ ನಿಮ್ಮ ಜಾತಕ ನಿಮ್ಮ ಭವಿಷ್ಯ ತಿಳ್ಕೊಳ್ಳಿ, ಮತ್ತು ನಿಮ್ಮ ಅಪಾಯಿಂಟ್ಮೆಂಟ್ ಈವಾಗಲೇ ಬುಕ್ ಮಾಡಿ ಇಟ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಯ್ತು ಅನ್ಕೊತೀನಿ, ಮಿಸ್ ಮಾಡ್ದಿರೋ ನೋಡೋ ಮೂವತ್ತು ಸಾವಿರ ನಲ್ವತ್ತು ಸಾವಿರ ಜನನು ನಮ್ಮ ಮಿಥುನ್ ರಾಶಿಯವರೇ. ಸೊ ನಮ್ಮ ಮಿಥುನ್ ರಾಶಿಯವರು ಮಿಸ್ ಮಾಡ್ದಿರ ನಮ್ಮ Om Ganesha triple one channel subscribe ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you, thank you so much. Om Ganesha.